ಬರಬೇಕು.
ಇನ್ನೊಂದ್ಸಲ ಅವಕಾಶ ಕೊಡ್ರಿ ಅವ್ರಿಗೆ.
ಪೂರ್ಣ ಪ್ರಮಾಣ ವರದಿ ಬಂದ ಮೇಲೆ ಸರ್ಕಾರ ತೀರ್ಮಾನ ಮಾಡುತ್ತೆ.
ಅವ್ರ ಬಹಳ ಸಾಹಿತ್ಯ ಐತಿ. ಒಂದ ಗಂಟೆ ಒಳಗ್ ಸರ್ಕಾರ ಬಂದ್ರೆ 2A ಕೊಡಿಸ್ತೀನಿ ಹೇಳಿದ ಪುಣ್ಯಾತ್ಮ ಅವ್ರು.
ಮಾನ್ಯ ಅಧ್ಯಕ್ಷರೇ, ಸರ್ಕಾರದ ಮುಂದೆ ಬರುವಂತ ಪ್ರಶ್ನೆನೇ ಇಲ್ಲ.
ಈಗ ಮಲ್ಕೊಂಡಾರ, ಸಮಾಜ ನೆನಪಿಲ್ಲ ಅವ್ರಿಗೆ, ಈಗ ಮಾತಾಡ್ತಾರ.
ಮತ್ತು ಸರ್ವೋಚ್ಚ ನ್ಯಾಯಾಲಯದಲ್ಲಿ ಇನ್ನೂ ಕೂಡ ತಡೆಯಾಜ್ಞೆ ಇದೆ, ಇನ್ನೂ ಕೂಡ ತಡೆಯಾಜ್ಞೆ ಇದೆ.
ಒಂದ್ ತಾಸ್ನ್ಯಾಗ ಕೊಡಿಸ್ತಾ ಹೇಳಿದ್ರ.
ಆದ ಕಾರಣ ನಾನು ತಮ್ಮಲ್ಲಿ ವಿನಂತಿ ಮಾಡ್ಕೋತೀನಿ ಮತ್ತು ಸರ್ಕಾರಕ್ಕೆ ವಿನಂತಿ ಮಾಡ್ಕೋತೀನಿ, ಮಾನ್ಯ ಮುಖ್ಯಮಂತ್ರಿಗಳಿಗೆ ತಮ್ಮ ಮುಖಾಂತರ ವಿನಂತಿ ಮಾಡ್ಕೊಳ್ಳೋದಿಷ್ಟೇ, ಏನು ಅಪೂರ್ಣವಾದಂತ ವರದಿ ಇದೆ, ಆ ವರದಿ ಪೂರ್ಣ ಪ್ರಮಾಣಕ್ಕೆ ಬರಬೇಕು. ಪೂರ್ಣ ಪ್ರಮಾಣ ವರದಿ ತಗೊಂಡ ಮೇಲೆ ಸರ್ಕಾರ, ಮಾನ್ಯ ಅಧ್ಯಕ್ಷರೇ, ನಾನು ಹೇಳಬೇಕು,
ಅಧ್ಯಕ್ಷರೇ, ಮುಗಿಸ್ತೀರಾ ಏನಿಲ್ಲ?
ಆಯ್ತಪ್ಪ, ಮಾತಾಡಿ.
ನಾನು ಹೇಳೋದಿದೆ.
ನೀವು
ಯಾಕೆ ನಾನು ಪೂರ್ಣ ಪ್ರಮಾಣದ ವರದಿ ಬರ್ಬೇಕು.
ಮೊದಲು ಕೇಳಬೇಕಲ್ಲ
ಇವತ್ತು
ಅಧ್ಯಕ್ಷರೇ.
ಮಾನ್ಯ ಅಧ್ಯಕ್ಷರೇ, ಪೂರ್ಣ ಪ್ರಮಾಣದ ವರದಿಯನ್ನು ತೆಗೆದುಕೊಂಡು ಮಾನ್ಯ ಮುಖ್ಯಮಂತ್ರಿಗಳು ಒಂದು 6 ತಿಂಗಳಲ್ಲಿ ಈ
2 ನಿಮಿಷ ಮುಗಿಸ್ತಾರೆ.
ಇಲ್ಲ, ಕೇಳುದಿಲ್ಲ, ನಾನು ಇಂಪಾರ್ಟೆಂಟ್ ಕೇಳೋದು.
ಮೀಸಲಾತಿಯನ್ನ ಕೊಡುವಂತ ವಿಚಾರ ಮಾಡಬೇಕು.
ಲಿಂಗಾಯತ ವಿರೋಧಿ ಸರ್ಕಾರಕ್ಕೆ ಮತ್ತೇನ್ ಮಾಡುದು? ನಾನು ಸ್ಟೇಟ್ಮೆಂಟ್ ಕೇಳ್ಕೋತ್ರ ಅವ್ರು ಮಾತಾಡಕ್ ಮೀಸಲಾತಿ ಬಗ್ಗೆ ಮಾತಾಡ್ತಾರ ಅವ್ರು.
ಇವತ್ತು ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ತಮ್ಮ ಮುಖಾಂತರ ವಿನಂತಿ ಮಾಡ್ಕೋತೇನೆ, ಪೂರ್ಣ ಪ್ರಮಾಣದ ವರದಿಯನ್ನ
ಮೀಸಲಾತಿ ಬೇರೆ ಕೊಡ್ಲಿ.
ಅಧ್ಯಕ್ಷರೇ, ಅಧ್ಯಕ್ಷರೇ, ಏನ್ ಅಧ್ಯಕ್ಷರಪ್ಪ ನೀವು?
16 ಜಿಲ್ಲೆ ಸರ್ವೆ ಆಗಬೇಕು. ಪೂರ್ಣ ಪ್ರಮಾಣದ ವರದಿಯನ್ನು ತೆಗೆದುಕೊಂಡು ಶೀಘ್ರವೇ ನಮಗೆ 2A ಮೀಸಲಾತಿ ಬೇಕು.
ಏನ್ ಕೈ ಮುಗಿತ ನಿಮ್ದ?
ನಾನು ಸದನದಲ್ಲಿ ಸ್ಪಷ್ಟಪಡಿಸ್ತೀನಿ, ಇವ್ರ ತಾಕತ್ತಿದ್ರೆ
ಹೇಗ್ರಿ ಅಧ್ಯಕ್ಷರೇ ಇದು ಈ ರೀತಿ ತಾರತಮ್ಯ ಮಾಡೋದು ನಿಮ್ದು?
ಆಯ್ತು, ಬೇಗ ನೀವು ಪ್ರಶ್ನೆ ಬಂದವ್ರೆ
ನೀವು ಪಾರ್ಶಾಲಿಟಿ ಮಾಡ್ತೀರಲ್ರಿ,
ಇವರು ಸ್ಪಷ್ಟಪಡಿಸ್ಲಿ. ಇವತ್ತು 2D ಬೇಡ ಅಂತ
ಪ್ರಶ್ನೆ.
ನೀವು ಪಾರ್ಶಾಲಿಟಿ ಮಾಡ್ತೀರಿ.
ಸ್ಪಷ್ಟಪಡಿಸ್ಲಿ. ಇವತ್ತು 2A ಬೇಕಾ 2D ಬೇಕಾ ಅಂತ
ಆಯ್ತು,
ಯಾವ ಸ್ಟೇಟ್ಮೆಂಟ್ ಮ್ಯಾಗ ಮಾತಾಡ್ಬೇಕು, ಯಾವ್ದು ಮಾತಾಡ್ಬೇಕು ಅವರು?
ಹೇಳಿ, 2A ಬೇಕಾ 2D ಬೇಕಂತ ಹೇಳಿ. ಇವರು ಸುಮ್ ಸುಮ್ನೆ ನೆಪ ಮಾಡಿಕೊಂಡು
ನೀವು ಇದು ಹೋಮ್ ಮಿನಿಸ್ಟರ್ ಸ್ಟೇಟ್ಮೆಂಟ್ ಮ್ಯಾಗೆ ಉತ್ತರ ಕೊಡ್ಲಿ.
ಬೈರೇಗೌಡ್ರೆ, ಬೈರೇಗೌಡ್ರೆ,
ರಾಜಕಾರಣವನ್ನು ಮಾಡಿಕೊಂಡು ಜನರನ್ನ ಎಬ್ಸೋದು, ಜನರಿಗೆ
ಲಾಠಿ ಚಾರ್ಜ್ ಸರಿ ತಪ್ಪೋ ಹೇಳಿ ಅದನ್ನ.
ಬೈರೇಗೌಡ್ರೆ,
ಹಾದಿ ತಪ್ಪಿಸುವಂತ ಕೆಲಸ, ಜನರಿಗೆ ಹಡಿಸುವಂತ ಕೆಲಸ.
ಬೈರೇಗೌಡ್ರೆ,
ಪಾಪ ರೈತರ ಮೇಲೆ ಅಂತ ಕರುಣೆ ತೋರ್ತಾರ. ನಾವೆಲ್ಲ ರೈತರ ಮಕ್ಕಳ ಮಾನ್ಯ ಅಧ್ಯಕ್ಷರೇ, ಇವರಿಂದ ಏನ್ ಕಲಿಬೇಕಾಗಿಲ್ಲ, ನಾವು ರೈತರ ಮಕ್ಕಳೇ.
ಬೈರೇಗೌಡ್ರೆ, ನಾನು ಕರ್ದಾರ. ಎರಡ ನಿಮಿಷ ಮುಗಿಸ್ತೇನೆ.
ಆದ್ರೆ ರೈತರನ್ನು ಹೊಡೆದ್ರಲ್ಲಪ್ಪ, ರೈತರಿಗೆ ಏನ ನಿಮ್ಮ ಹುಚ್ಚರ ಕಡೆ ಮಾತಾಡ್ತೀರಿ, ನಾ ಯಾಕೆ ಹುಚ್ಚರ ಕಡೆ ಮಾತಾಡಿ?
ಆ ಹುಚ್ಚರ್ಗತೆ ಹೊರಗತೆ ನಾ ಮಾತಾಡೋದಿಲ್ಲ, 2 ನಿಮಿಷ ಮುಗಿಸ್ತೇನೆ.
ನಿಮಗೆ ತಲೆ ನಿಮಗೂ ಹುಚ್ಚರೈತಿ, ನಿಮಗೂ ಹುಚ್ಚರೈತಿ.
ವಿಜಯ ಕಾಶ್ಯಪ್ ಬೇಗ ಮುಗಿಸಿ. ವಿಜಯ, ನೀವ್ ಏನ್ ಮಾತಾಡ, ನೀವು ಕರೆಕ್ಟ್ ಮಾತಾಡಿ.
ಯಾರು ರಾಜಕೀಯ ಮಾಡಕತ್ತೀರಿ ಪಾಪ. ರೈತರಿಗೆ ಹೊಡೆಸೋರು ನೀವ, ರೈತರು ಹೊಡೆಸೋರು ನೀವ, ನಾನು ಯಾಕೆ ರೈತರು ಹೊಡೆಸೋರು ನೀವ?
ಇರ್ರಿ. ಸರಿಯಾಗಿ ಮಾತಾಡ, ಸರಿಯಾಗಿ ಮಾತಾಡಕ್ಕಲ್ಲಿ.
ಏನ್ ಮಾತಾಡ್ತೀರಿ? ಏನ್ ನಾನು ಯಾವ ಪಂಚದ ಯಾವ ಪಂಚದ ಪ್ರಶ್ನೆ ಇಲ್ಲ.
ಸರಿಯಾಗಿ ಬಳಸೋಂಗ್ ಮಾಡಿ. ಒಬ್ಬ ಸೀನಿಯರ್ ಮಂತ್ರಿಗಳಿಗೆ ಮಾತಾಡಿದ ನಡಿ.
ನೋಡಿ ನೋಡಿ ನಿಮ್ಮ ಹತ್ರ ಬಹಳ ಜನ ನೋಡಿ ಬಂದಿದ್ದಾನೆ, ಮಾತಾಡಕ್ ಕೂತ್ರೆ ನೀವಿದ್ದಾರೆ ಆಟ
ಬೇಗ ಮುಗಿಸ್ಲಿ ಅವ್ರೆ, ಅವ್ರು ಮುಗಿಸ್ತಾರೆ ಬೇಗ. ಮಾಡ್ತಾರೆ.
ಏ ಗೊತ್ತೈತ್ ನಡಿ.
ಏನ್ ನೋಡ್ತೀರಿ? ಇಲ್ಲಿ
ಏನ್ ನೀ ಏನ್ ನೋಡ್ತಿ?
ಸರ್ವೋಚ್ಚ ನ್ಯಾಯಾಲಯದಲ್ಲಿ ತಡೆ ಹಿಂಬಲ ಬರ್ದು ಕೊಡ್ತೀರಿ ಸರ್ಕಾರದಿಂದ, ಮತ್ ಮೀಸಲಾತಿ ಕೊಡ್ತೀರಿ, ತಡಗ ಮಾಡ್ತೀರಿ. ಇಲ್ಲಿ ಬಂದು ರಾಜಕೀಯದ ಪ್ರಯೋಜನ ನಿಮ್ಮ RSS ಬಂದು ನೀವು ತಗೊಂಡು ಕಲ್ಲು ಹೊಡಿಸ್ತೀರಿ ಪೊಲೀಸರಿಗೆ. ಅಲ್ಲಿ ಹೊಡೆದಿದ್ದ RSS ಅವರು.
ಪಕ್ಕ RSS
ಕಲ್ಲು ರೈತರಲ್ಲ, ಕಲ್ಲು ರೈತರಲ್ಲ.
RSS ಚಡ್ಡಿಗಳು,
ಬೇಗ ಮುಗಿಸಿ.
ಮಾನ್ಯ ಅಧ್ಯಕ್ಷರೇ,
ಸತ್ಯ ಹೇಳ್ತಾರೆ,
ಕೂತ್ಕೊಳ್ಳ, ಮಾತಾಡಿ.
ಅಲ್ಲ ಮಾನ್ಯ ಅಧ್ಯಕ್ಷರೇ, ಬಸವಣ್ಣ ಅಲ್ಲ,
ಅಧ್ಯಕ್ಷ, ಸದನದ ಏನ್ ಮನೆ ಬಂದಂತೆ ಮಾತಾಡಕ್ಕೆ ಅವಕಾಶ ಕೊಡ್ತೀರಾ?
ಮಾನ್ಯ ಅಧ್ಯಕ್ಷ ಮುಗಿಸ್ತೀನಿ.
ಬಿಜೆಪಿ ಅವರಿಗೆ ಸತ್ಯ ಹೇಳೋದು ಕೇಳಿಸ್ಕೊಳಕ್ ಆಗ್ತಾ ಇಲ್ಲ. ಬಿಜೆಪಿ ಅವರಿಗೆ ಸತ್ಯ ಹೇಳೋದು ಕೇಳಿಸ್ಕೊಳಕ್ ಆಗ್ತಾ ಇಲ್ಲ.
ಇಲ್ಲಪ್ಪ, ಅವ್ರು ಮಾತಾಡಿ, ನೀವ್ ಯಾಕೆ ಮಾತಾಡಿ? ಅವ್ರು ಮಾತಾಡ್ತಾರೆ, ನೀವ್ ಯಾಕೆ ಮಾತಾಡಿ?
ಬರ್ಬೇಕು ಇಲ್ಲಿ.
ಅವ್ರು ಮಾತಾಡ್ತಾರೆ.
ಲಾಠಿ ಚಾರ್ಜ್ RSS ಏನ್ ಸಂಬಂಧ?
ಸರಿ, ಅದು ಮತ್ತೆ ಮಾತಿಗೆ ನೀವು ಮಾತಾಡಿ, ನೀವು ಮಾತಾಡಿ ಹೇಳಿ, ಬೇಗ ಮುಗಿಸಿ.
ಮಾನ್ಯ ಅಧ್ಯಕ್ಷರೇ, ಇವರು
ಸನ್ಮಾನ್ಯ ಸಭಾಧ್ಯಕ್ಷರೇ,
5 ನಿಮಿಷ ಮುಗ್ದ.
ನನಗೆ ಮಾತಾಡಿದ್ದೀರಿ, ಮತ್ತೆ 5 ಗಂಟೆ ಕೈ ಮಾಡ್ತೀರಿ.
ಲಿಂಗಾಯತರ ಮೇಲೆ ಇಷ್ಟು ಪ್ರೀತಿ ತೋರಿಸ್ತಾರೆ, ಲಿಂಗಾಯತರ ಮೇಲೆ ಬಹಳ ಪ್ರೀತಿ ತೋರಿಸ್ತಾರೆ. ಲಿಂಗಾಯತರ ಆ ಬಸವಣ್ಣನಿಗೆ ಹೊಳೆಯಾರ ಅಂತ ಹೇಳಿದ್ರು, ಬಸವಣ್ಣ ಹೇಳಿ ಅಂತ ಹೇಳಿದ್ರು. ಇವತ್ತು ನಮ್ಮ ರಾಜ್ಯದ ನಮ್ಮ ಮುಖ್ಯಮಂತ್ರಿಗಳಿಗೆ ನಾನು ವಿಶ್ವಾಸ ಇದೆ, ನಮ್ಮ ಸರ್ಕಾರದ ಮೇಲೆ, ನಮ್ಮ ಉಪಮುಖ್ಯಮಂತ್ರಿಗಳ ಮೇಲೆ ವಿಶ್ವಾಸ ಇದೆ.
ಅಲ್ಲ, ಸಬ್ಜೆಕ್ಟ್ಗೆ ಬನ್ನಿ.
ಇವತ್ತು ಅಣ್ಣ ಬಸವಣ್ಣನವರಿಗೆ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದವರು ಯಾವ ಸರ್ಕಾರ?
ಆಯ್ತು
ಅದು ಕಾಂಗ್ರೆಸ್ ಸರ್ಕಾರ. ಬಸವಣ್ಣವರ ಭಾವಚಿತ್ರವನ್ನು ಹಾಕಿದವರು ಯಾರು? ಅದು ಕಾಂಗ್ರೆಸ್ ಸರ್ಕಾರ. ಬಸವ ಜಯಂತಿ ದಿವಸ ಪ್ರಮಾಣ ವಚನ ಸ್ವೀಕಾರ ಮಾಡಿದ ಮುಖ್ಯಮಂತ್ರಿ ಯಾರು?
ಸನ್ಮಾನ್ಯ ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ,
ಅದು ಸಿದ್ದರಾಮಯ್ಯನವರು. ಮನೆ ಮಾತಾಡ್ತಾರ, ಬಸವಣ್ಣ ಹೊಳೆ ಯಾರಂತ ಬಸವಣ್ಣನ ಬಗ್ಗೆ ಗೌರವ ಇಲ್ಲ, ಲಿಂಗಾಯತರ ಬಗ್ಗೆ ಇವರು ಮೊಸಳೆ ಕಣ್ಣೀರನ್ನು ಹಾಕ್ತಾ ಇದ್ದಾರೆ ಮಾನ್ಯ ಅಧ್ಯಕ್ಷ.
ಪ್ರತ್ಯೇಕ ಧರ್ಮ ಆಯ್ತು, ಆಯ್ತು, ಪಾಯಿಂಟ್ಗೆ ಬನ್ನಿ. ವಿಜಯಣ್ಣ, ಪಾಯಿಂಟ್ಗೆ ಯಾಕೆ ಮಾತಾಡಿ,
ಇವತ್ತೇನಿಲ್ಲ ಆದ ಕಾರಣ ಮಾನ್ಯ ಅಧ್ಯಕ್ಷರೇ, ಇವತ್ತು ರೈಟ್, ನಾವು ಮಾನ್ಯ ಅಧ್ಯಕ್ಷ ಕೊನೆಯದಾಗಿ ಒಂದು ವಿನಂತಿ ಮಾಡ್ಕೊತೀನಿ.
ಪಾಯಿಂಟ್ಗೆ ಬನ್ನಿ. ಆಯ್ತಾ, ಕೊನೆಯದಾಗಿ
ನಿಜವಾಗ್ಲೂ
ಲಾಠಿ ಭಾಗ್ಯ ಕೊಟ್ಟ ಸರ್ಕಾರಕ್ಕೆ,
ರೈತರ, ನಾನು ಸರ್ಕಾರಕ್ಕೆ ವಿನಂತಿ ಮಾಡ್ಕೋತೀನಿ, ಮಾನ್ಯ ಸರ್ಕಾರಕ್ಕೆ ವಿನಂತಿ ಮಾಡ್ಕೋತೀನಿ, ಇವತ್ತು ರೈತರ ಮೇಲೆ ಹಾಕಿರುವಂತ ಕೇಸು ಹಿಂಪಡಿಬೇಕು.
ಲಾಠಿ ಭಾಗ್ಯ ಕೊಟ್ಟ ಸರ್ಕಾರಕ್ಕೆ, ಲಾಠಿ ಭಾಗ್ಯ ಕೊಟ್ಟ ಸರ್ಕಾರಕ್ಕೆ,
ಯಾರು ಮಾಡ್ಯಾರ ತನಿಖೆ ಆಗ್ಲಿ, ಇವ್ರ ಮೇಲೆ ಕೇಸ್ ಮಾಡ್ಬೇಕು,
ಸರ್ಕಾರಕ್ಕೆ
ಸತ್ಯನ ಸಹಿಸ್ಕೊಳಕ್ ಆಗ್ತಾ ಇಲ್ಲ ಬಿಜೆಪಿ ಅವ್ರಿಗೆ.
ಇವ್ರ ಮೇಲೆ ಕೇಸ್ ಮಾಡ್ರಿ, ಬಿಜೆಪಿ ಅವ್ರ ಮೇಲೆ ಕೇಸ್ ಮಾಡ್ಬೇಕು. ಯಾಕಂದ್ರೆ ಬಸವ
ಲಾಠಿ.